ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಬೆದರಿಕೆ ಹಾಕುವುದು ಹಾಗೂ ನಿಂದಿಸುವ ಆರ್ಎಸ್ಎಸ್ ಕುತಂತ್ರವನ್ನು ಖಂಡಿಸಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ CHAMARAJANAGARA ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಿಲ್ಲಾಡಳಿತ ಭವನದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಮುಂಭಾಗದಲ್ಲಿ ಪ್ರತಿಭಟನಾಕಾರರು ಜಮಾಯಿಸಿ ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಪ್ರತಿಭಟನೆಯನ್ನುದ್ದೇಶಿಸಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಸಿಎಂ ಶಿವಣ್ಣ ಮಾತನಾಡಿದರು. ಪ್ರತಿಭಟನೆಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದ ರಂಗಸ್ವಾಮಿ, ರವಿಕುಮಾರ್, ನಂಜುಂಡಸ್ವಾಮಿ, ಪುಟ್ಟಬಸಮ್ಮ, ಚಿಕ್ಕತಾಯಮ್ಮ, ನಾಗಮ್ಮ ಹಾಗೂ ಇತರರು ಭಾಗವಹಿಸಿದ್ದರು.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, RSSಗೆ, ಪ್ರಿಯಾಂಕ ಖರ್ಗೆ ಅವರು ನಿಂದಿಸಿದ್ದು RSSಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ಏನು
ನಿಮ್ಮ ಹಿಂದ್ಗಡೆ ಹಿಂದ್ಗಡೆ ಟೇಬಲ್ ಇಲ್ವಾ?
ಕೇಂದ್ರ ಬಿಜೆಪಿ ಸರ್ಕಾರದ ಕುತಂತ್ರದಿಂದ ಚಿತ್ತಾಪುರದಲ್ಲಿ ಒಂದು RSS ಪಥಸಂಚಲನ RSS ಪಥಸಂಚಲನ ನಡೆಸ್ತೀನಿ ಅಂತ ಹೇಳ್ಬಿಟ್ಟು ಸರ್ಕಾರದ ಮಟ್ಟದಲ್ಲಿ ಹೋಗಿ ಒಂದು ಮನವಿಯನ್ನು ಕೊಟ್ಟು ನಮಗೆ RSS ಪಥಸಂಚಲನ ಮಾಡೋದಕ್ಕೆ ನಮಗೆ ಅನುಮತಿ ಕೊಡಿ ಅಂತ ಕೇಳ್ತಾರೆ.
ಅಲ್ಲಿ ಅದರ ಒಳಗಡೆ ತಗೊಳ್ಳಿ. ಅಲ್ಲಿ ಕೇಸ್ಟೇನು ಕವರ್ ಅದು ಒಂದು GST ವ್ಯಾಪಾರ. ನಿಮ್ಮ ಹಿಂದ್ಗಡೆ ಟೇಬಲ್, ನಿಮ್ಮ ಸೆಕ್ಯೂರಿಟಿ ಮುಂದ್ಗಡೆ ಟೇಬಲ್
ಆದರೆ ಸರ್ಕಾರ ಏನು ಹೇಳುತ್ತೆ ಅಂದರೆ, ನೀವು RSS ಯಾವುದೇ ರೀತಿ ರಿಜಿಸ್ಟ್ರೇಷನ್ ಸಂಘಟನೆ ಅಲ್ಲ, ನಾವು ಇದನ್ನ ಪರ್ಮಿಷನ್ ಕೊಡೋಕೆ ಆಗೋದಿಲ್ಲ ಅಂತ ಸರ್ಕಾರ ಹೇಳುತ್ತೆ.
ಅಲ್ಲಿ ಉದ್ಯೋಗ ಎರಡಿದೆ, ಎರಡು ಮೇಲೆ ಕೇಸ್ಕೊಂಡು ತಗೊಳ್ಳಿ. ಮಕ್ಕಳ ಕೇಸ್ಕೊಂಡು
ಅದರಲ್ಲಿ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು, ನೀವು ಏನೇ ಮಾಡಬೇಕು ಸರ್ಕಾರದ ಅನುಮತಿ ತಗೊಂಡು ಮಾಡಿ ಅಂತ, ಕಾನೂನು ಪ್ರಕಾರ ಅನುಮತಿ ತಗೊಂಡು ಮಾಡಿ, ನಾವು ಅನುಮತಿ ಕೊಡಲ್ಲ ಅಂತಂತ ಒಂದು ಮಾತನ್ನು ನಮ್ಮ ಪ್ರಿಯಾಂಕ ಖರ್ಗೆ ಅವರು ಹೇಳ್ತಾರೆ.
ಇದೇ ಮೋರ್ನಿ
ಅವ್ರು ಹೇಳಿದ ತಕ್ಷಣ ನಾವು ಅದನ್ನು ಪರ್ಮಿಷನ್ ತಗೊಳ್ಳಲ್ಲ ಅಂತ ಹೇಳ್ಬಿಟ್ಟು ಅವರು ಅವ್ರ ಮಾತನ್ನು ವಿರೋಧಿಸ್ತಾರೆ. RSSನವರು ವಿರೋಧಿಸಿ ಏನು ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕರ ಮಾತುಗಳನ್ನಾಡಿ ನಿಂದಿಸಿ ಅವ್ರನ್ನ ಅವಹೇಳನಕರ ಮಾತುಗಳನ್ನ ಆಡ್ತಾರೆ. ಇದನ್ನು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯಾದ್ಯಂತ ಇದನ್ನ ಖಂಡಿಸಿ ಇವತ್ತು ಏಕಕಾಲದಲ್ಲಿ CHAMARAJANAGARA ಜಿಲ್ಲೆ ಮತ್ತು ಎಲ್ಲಾ ಜಿಲ್ಲೆಗಳಲ್ಲೂ ಸಹ ಏಕಕಾಲದಲ್ಲಿ ಒಂದು ಧರಣಿ ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಏನು ನಮ್ಮ ಸಚಿವರಾದ ಪ್ರಿಯಾಂಕ ಖರ್ಗೆ ಸಾಹೇಬ್ರನ್ನ ಈ RSS ಅವರು BJP ಕುತಂತ್ರದಿಂದ ನಿಂದಿಸ್ತಾ ಇದ್ದಾರೆ. ಇದನ್ನ ನೀವು ವಾಪಸ್ ಪಡಿಬೇಕು. ಒಂದು ವೇಳೆ ಇದೇ ರೀತಿ ಅವ್ರನ್ನ ನಿಂದಿಸಿ ಅವ್ರನ್ನ ಸಾಮಾಜಿಕ ಜಾಲತಾಣದಲ್ಲಿ ಬೆದರಿಕೆ ಒಡ್ಡಿದ್ರೆ ನಾವು ಸಹ ರಾಜ್ಯಾದ್ಯಂತ ಈ ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಇನ್ನು ಹೆಚ್ಚಿನ ರೀತಿಯಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿ ನಮ್ಮ ಏನು ಖರ್ಗೆ ಅವ್ರನ್ನ ಬೆಂಬಲಿಸಿ ಒಂದು ಕರ್ನಾಟಕವನ್ನ ಬಂದ್ ಮಾಡಿ, ನಮ್ಮ ದಲಿತ ಸಂಘರ್ಷ ಸಮಿತಿ ಕರ್ನಾಟಕವನ್ನ ಬಂದ್ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಹಾಗೆ ಏನು ನಮ್ಮ ಪ್ರಿಯಾಂಕ ಖರ್ಗೆ ನಿಂದಿಸ್ತಾ ಇದ್ದೀರಾ, ಇದನ್ನ ನೀವು ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ಇದನ್ನ ಮುಂದುವರಿಸ್ಕೊಂಡು ಹೋದ್ರೆ ನಾವು ನಿಮ್ಮನ್ನ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಕಾನೂನು ಪ್ರಕಾರ ನೀವು ಮಾಡ್ತಾ ಇರೋ ಕೆಲಸನ ಖಂಡಿಸಿ ನಾವು ರಾಜ್ಯದಂತ ಒಂದು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಎಚ್ಚರಿಸ್ತಾ ಇದ್ದೀವಿ.
ನಿಮ್ಮ ಹೆಸರು?
CM Shivanna, BSc ಜಿಲ್ಲಾ ಸಂಚಾಲಕ, CHAMARAJANAGARA.
ಕುಡಿ.